ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ ಹದಿನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಳಾಂತರಿಸುವ ಲೋಹ ಅಂತ ಹೇಳ್ತಾ ಇದ್ದಾರೆ. ಈ ನಾಲ್ಕರಲ್ಲಿ ಯಾವ ಲೋಹ ತಾಮ್ರದ ಸಲ್ಫೇಟ್ ಇಂದ ತಾಮ್ರವನ್ನ ಈ ತಾಮ್ರವನ್ನ ಬೇರೆ ಮಾಡುತ್ತೆ? ನಾವು ಲೋಹವನ್ನ ಎ ಅಂತ ತಗೊಂಡ್ರೆ ಅದು ತಾಮ್ರವನ್ನ ಬೇರೆ ಮಾಡಿ ಎ ಎಸ್ ಒ ಫೋರ್ ಆಗ್ಬೇಕು. ಯಾವ ಲೋಹ ಅಂತ ನೋಡೋದಿದ್ರೆ ಇಲ್ಲಿ ನಾವು ಈ ಎಲ್ಲ ಲೋಹಗಳ ಕ್ರಿಯಾಶೀಲತೆಯನ್ನ ಗಮನದಲ್ಲಿಟ್ಕೊಂಡು, ಅಂದ್ರೆ ತಾಮ್ರದ ಕ್ರಿಯಾಶೀಲತೆ ಚಿನ್ನದಕ್ಕಿಂತ ಜಾಸ್ತಿ ಇದ್ರೆ ಆಗ ಚಿನ್ನ ತಾಮ್ರವನ್ನ ಸ್ಥಳಾಂತರ ಮಾಡುತ್ತೆ ಅಥವಾ ಸ್ಥಾನಪಲ್ಲಟಗೊಳಿಸುತ್ತೆ. ಆದ್ರೆ ಚಿನ್ನದ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಕಡಿಮೆ. ಅದೇ ರೀತಿ ಬೆಳ್ಳಿಯ ಕ್ರಿಯಾಶೀಲತೆ ಕೂಡ ತಾಮ್ರದ ಕ್ರಿಯಾಶೀಲತೆಗಿಂತನೂ ಕಡಿಮೆ ಇರುತ್ತೆ. ಇನ್ನು ತಾಮ್ರ ತಾಮ್ರದ ಕ್ರಿಯಾಶೀಲತೆ ಅಷ್ಟೇ ಇರುತ್ತೆ, ಯಾವುದೇ ತಾಮ್ರ ಆದ್ರೂ ಅಲ್ವಾ. ಆದ್ರೆ ಕಬ್ಬಿಣದ ಕ್ರಿಯಾಶೀಲತೆ ಏನಿದೆಯಲ್ಲ ಅದು ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ. ಹಾಗಾಗಿ ನಮ್ಮ ಈ ಒಂದು ಲೋಹ ಕಬ್ಬಿಣ ಆಗಿರುತ್ತೆ. ಯಾವಾಗ ನಾವು ಕಬ್ಬಿಣವನ್ನ ತಾಮ್ರದ ಸಲ್ಫೇಟ್ನ ಜೊತೆಗೆ ವರ್ತಿಸ್ತೀವೋ ಅಲ್ಲಿ ಕಬ್ಬಿಣ ಏನ್ ಮಾಡುತ್ತೆ, ತಾಮ್ರದ ಸ್ಥಾನಪಲ್ಲಟವನ್ನ ಮಾಡೋದಿಕ್ಕೆ ಸಾಧ್ಯ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ಡಿ ಕಬ್ಬಿಣ.